ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ ರಾಜು. ನನಗೆ ಎಲ್ಲರೂ ತಮ್ಮಣ್ಣಿ ತಮ್ಮಣ್ಣಿ ಅಂತ ಕರೀತಾರೆ. ನಿಮಗೆ ಎಲ್ಲರಿಗೂ ಗೊತ್ತಿರಬಹುದು ಅಲ್ಲ ಫ್ರೆಂಡ್ಸ್? ತುಂಬ ದಿನ ಆಯಿತು ಮಲ್ನಾಡು ಮಕ್ಕಳು ಯೂಟ್ಯೂಬ್ ಚಾನೆಲ್ನಲ್ಲಿ ವಿಡಿಯೋನೇ ಬಂದಿಲ್ಲ. ನೀವು ಯಾಕೆ ಅಂತ ಯೋಚನೆ ಮಾಡಬಹುದು ಫ್ರೆಂಡ್ಸ್. ಅದು ಏನಂದರೆ, ನಾನು ತುಂಬ ಡಿಮೋಟಿವೇಟ್ ಆಗಿದ್ದೆ. ಯಾಕಂದರೆ ವ್ಯೂಸೇ ಬರ್ತಾ ಇರಲಿಲ್ಲ, ಯಾರು ನಮ್ಮ ವಿಡಿಯೋಸನ್ನು ನೋಡ್ತಾನೆ ಇರಲಿಲ್ಲ. ಅದಕ್ಕೆ ನನಗೆ ಡಿಮೋಟಿವೇಶನ್ ಆಗಿತ್ತು ಫ್ರೆಂಡ್ಸು. ಅದಕ್ಕೆ ನಾನು ವಿಡಿಯೋನೇ ಮಾಡಿಲ್ಲ ಅಲ್ಲ ಫ್ರೆಂಡ್ಸ್. ನೀವೆಲ್ಲರೂ ನನಗೆ ಸಪೋರ್ಟ್ ಮಾಡ್ತೀರಾ? ಸಪೋರ್ಟ್ ಮಾಡದಿದ್ರೆ ಹೇಳಿ, ನಾನು ದಿನಾ ವಿಡಿಯೋ ಹಾಕ್ತೀನಿ. ನೀವು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸು. ಮತ್ತು ಏನಂದರೆ, ನನಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕಂತ ಗೊತ್ತೇ ಆಗ್ತಿಲ್ಲ ಫ್ರೆಂಡ್ಸ್. ನೀವು ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್, ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ. ಹ್ಞೂ ಫ್ರೆಂಡ್ಸ್, ನೀವು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಕಮೆಂಟ್ ಮಾಡಿ ಆಯಿತಾ, ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ. ನಿಮಗೆ ಯಾವುದು, ನಿಮಗೆ ತಿಂಡಿ ಬಗ್ಗೆ ವಿಡಿಯೋ ಬೇಕಾ, ಶಾಲೆದು ಕಾಮಿಡಿ ಬೇಕಾ, ಇಲ್ಲಾಂದರೆ ಟೂರಿಗೆ ಹೋಗೋದು ಕಾಮಿಡಿ ವಿಡಿಯೋ ಬೇಕಾ, ಯಾವ ಟೈಪಿಂದು ವಿಡಿಯೋ ಬೇಕು ಅಂತ ನಮಗೆ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಮತ್ತು ನೀವು ಎಲ್ಲ ವಿಡಿಯೋಸನ್ನು ನೋಡಿ ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಬೇಕು, ಆಯಿತಾ ಫ್ರೆಂಡ್ಸ್? ಮತ್ತೆ ಏನಂದರೆ, ಮತ್ತೆ ಫ್ರೆಂಡ್ಸ್ ಏನಂದರೆ, ನಾವು ನಿನ್ನೆ ಒಂದು ವಿಡಿಯೋ ಹಾಕಿದ್ವಿ, ಅದು ಕೂಡ ಯಾರು ನೋಡಿಲ್ಲ. ಅದಕ್ಕೆ ನಮಗೆ ವಿಡಿಯೋ ಮಾಡೋಕ್ಕೆ ಒಂಥರ ಬೇಜಾರಾಗುತ್ತೆ ಫ್ರೆಂಡ್ಸ್. ನೀವು ಸಪೋರ್ಟ್ ಮಾಡಿ ಆಯ್ತಾ? ಮತ್ತೆ ಫ್ರೆಂಡ್ಸ್ ಏನ್ ಗೊತ್ತಾ?
ಏನ್ ಗೊತ್ತಾ ಅಂತೆ? ಏ ತಮಣಿ, ಏನ್ ಗೊತ್ತಲ್ಲ ನಿನ್ಗೆ, ಇವಾಗ ಮಾಡ್ತೀನಿ ನೋಡು. ಹೋಗು, ಹೋಗಿ ನಿನ್ ಜಾಗದಲ್ಲಿ ಕುತ್ಕೋ. ಭಾಷಣ ಕೊಟ್ಟಿದ್ ಸಾಕ್ ನೀನ್, ಹೋಗ್.
ಅಯ್ಯಯ್ಯೋ, ಹ್ಞೂ ಸರ್, ಸಾರಿ ಸಾರಿ.